ಎಷ್ಟು ಕೊಡ್ಬೋದು ದುಡ್ಡ? ಕೊಡ್ಬೋದ ಏಳ್ ಸಾವಿರವಾ? ನಾವೆಷ್ಟು ಬರೀ ಟೆನ್ ಪರ್ಸೆಂಟ್ ಮಾತ್ರ ಸಕ್ಕರೆ ತಿನ್ನೋದು ತಿಳ್ಕೊಳ್ಳಿ. ಇಡೀ ಭಾರತದಲ್ಲಿ ಸಕ್ಕರೆ ತಿನ್ನೋದು ಟೆನ್ ಪರ್ಸೆಂಟು, ಇನ್ ನೈಂಟಿ ಪರ್ಸೆಂಟ್ ಅದಲ್ಲ, ಆ ನೈಂಟಿ ಪರ್ಸೆಂಟು ಈ ತರ drugs company, Coca Cola, chocolate, ಬಿಸ್ಕೆಟ್ಗಳಿಗೆ ಹೋಯ್ತದೆ. ಅವ್ರಿಗೆ ನೀವು ಕೆಜಿಗೆ ಎಪ್ಪತ್ತು ರೂಪಾಯಲ್ಲಿ ಕೊಟ್ರುವ, ಐವತ್ತು ರೂಪಾಯಲ್ಲಿ ಕೊಟ್ರುವ, ನಮ್ಗೆ ಐದು ಸಾವಿರ ರೂಪಾಯಿ ಕೊಡ್ಬೋದು ನೀವು. ಕೊಡಲ್ಲ ಸರ್ಕಾರ. ಅದು ಆ, ಪಡಿತರ ವ್ಯವಸ್ಥೆಯಲ್ಲಿ ತೊಂದರೆ ಆಗುತ್ತೆ. ಸಾರ್ವಜನಿಕ ನಾಗರಿಕ ಸರಬರಾಜು ಇಲಾಖೆಯಿಂದ ನಾವು ಸಕ್ಕರೆ ಕೊಟ್ಬಿಟ್ರೆ ಜಾಸ್ತಿ ಜನ ತಿನ್ನ, ನಾವು ಬೇಡ ಬಿಡಿ ಸಕ್ಕರೆ, ನಾವು ಬೆಲ್ಲ ತಿಂತೀವಿ, ಕೊಡು ಎಲ್ಲರಿಗೂ ಬೇರೆಯವ್ರಿಗೆ. ನೀವು ಇದನ್ನ ಲಾಬಿ ಮಾಡ್ಕೊಂಡು ಈ ಆಟ ಆಡ್ತಾರೆ. ಮೊಲಾಸಸ್ ಎಷ್ಟು ಬರುತ್ತೆ, ಕರೆಂಟ್ ಎಷ್ಟು ಆಯ್ತದೆ, ಬಗಾಸ್ಲಿ ಎಷ್ಟು, ಬಗಾಸ್ಲಿ ಮುನ್ನೂರ ಐವತ್ತು ಕೆಜಿ ಸಿಪ್ಪ ಬರ್ತದೆ. ಒಂದ್ ton T N P L ಕಳಿಸ್ತಾವ್ರೆ ನಾಲ್ಕ್ ಸಾವಿರದ ನಾನೂರು ರೂಪಾಯಿ ಒಂದ್ ಟನ್ ಬಗಾಸ್ಗೆ. ಕುಂತೂರ್ ಫ್ಯಾಕ್ಟ್ರಿಯಿಂದ ಹೋಯ್ತ Tamil T N P Tamil Nadu paper ಮಿಲ್ಗೆ ಲಿಮಿಟೆಡ್ಗೆ ನಾಲ್ಕ್ ಸಾವಿರದ ನಾನೂರು ರೂಪಾಯಿ ಅಂದ್ರೆ ಮುನ್ನೂರ ಐವತ್ತು ಕೆಜಿಗೆ ಎಷ್ಟಾಯ್ತು? ಒಂದೂವರೆ ಸಾವಿರ ರೂಪಾಯಿ ಆಯ್ತು ಬರೀ ಸಿಪ್ಪಲ್ಲಿ. ಇನ್ ಬಗಾಸಲ್ಲಿ ಎಷ್ಟು, ಕರೆಂಟ್ ಎಷ್ಟು, ಮೊಲಾಸಸ್ ಎಷ್ಟು, ಮೊಲಾಸಸ್ ಎಷ್ಟು, ಅದಕ್ಕೆ ಗೌರ್ಮೆಂಟ್ ಎಷ್ಟು ಟ್ಯಾಕ್ಸ್ ಹಾಕುತ್ತೆ, ಎಲ್ಲ ಹದಿನೈದರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಆಯ್ತದೆ ಒಂದು ಟನ್ ಕಬ್ಬಲ್ಲಿ ಲಾಭ. ಅವ್ರು ಹೇಳ್ತಾರೆ ಕೂತ್ಕೊಂಡು ಫ್ಯಾಕ್ಟ್ರಿಗಳನ್ನವ್ರಿಗೆ ನಾವು ಅಂದ್ರೆ ನಿಮ್ಮ ಬಣ್ಣಾರಿ ಫಸ್ಟ್ ತಮಿಳ್ನಾಡಲ್ಲಿದೆ, ಎರಡು ನಂಜನಗೂಡ್ಲದೆ, ಮೂರು ಕುಂತೂರ್ಲದೆ. ನಾವು ಹತ್ತು ಎಕರೆ ಕಬ್ಬು ಬೆಳಿತಿದ್ದೇವ, ಒಂದ್ ಎಕರೆ ಬಂದ್ ನಿಂತ್ಕೊಂಡಿವಿ. ಹತ್ತು ಎಕರೆ ಜಮೀನಿರವ ಏಳು ಎಕರೆ ಬಂದ್ ನಿಂತ ನಾವು ಮಾರ್ಕೊಂಬತ್ತಾವಿ, ಅವರು ಬೆಳತಾ ಅವ್ರ ಲಾ ನಷ್ಟವ ನಷ್ಟ ಆಯ್ತು. ನಂಜನಗೂಡ್ಲ ಯಾತಕ್ ಮಾಡ್ತಿರೋ ತಮಿಳ್ನಾಡಿಂದ? ಆಯ್ತು, ನಂಜನಗೂಡು ನಷ್ಟ ಆಗಿರೋದು ಕುಂತೂರ್ಲ ಯಾತಕ್ ಮಾಡ್ತಿರೋ? ಇನ್ ಬೇರೆ ಬೇರೆ ಸ್ಟೇಟ್ ಅಲ್ಲಿ ಎಷ್ಟಿದಾವೋ ಹೇಳಿ. ಎಂ ಎಲ್ ಎಗಳು ಮಿನಿಸ್ಟರ್ಗಳು ಕೂತ್ಕೊಂಡು ಮಾತಾಡ್ತಾರಲ್ಲ, ನಾವು ಕಾರ್ಖಾನೆಗಳು ಹಂಗ ಹಿಂಗ ಅಂತ, ಅವರು ನಷ್ಟ ಆಯ್ತಿದ್ರೆ ಯಾಕೆ ಹಂಗ್ ಮಾಡ್ತಾರೆ? ಲಘು ಉತ್ಪನ್ನಗಳು ಯಾಕೆ ನಮ್ಗೆ ಲಾಭಾಂಶ ಕೊಡ್ತಾ ಇಲ್ಲ? ಹಾಗಾಗಿ ನಮ್ಗೆ ಒಂದಲ್ಲ, ಈ ಮೇಜು ಜೋಳ ಇವತ್ತು ಸಾವಿರದ ಎಂಟುನೂರು ರೂಪಾಯಿ ಬಂದ್ಬಿಟ್ಟದ. ಇನ್ನೇನ್ ಭತ್ತ ಬರ್ತದ ಸಾವಿರದ ಎಂಟುನೂರು ಸಾವಿರದ ಏಳ್ನೂರು ಭತ್ತ ಬಂದ್ಬಿಡ್ತದೆ. ಯಾ ನೀವ್ ಎಷ್ಟೇ ಮುಂದಕ್ಕೆ ಬೆಳೆದ್ರು ರೈತರು ತಿಳ್ಕೊಳ್ಳಿ, ನಾವೇನೇ ಬೆಳೆದ್ರು ಇನ್ ಮುಂದಕ್ಕೆ ರೇಟು ಸಿಕ್ಕಲ್ಲ. ಆಮೇಲೆ ಹೊರ ರಾಜ್ಯಗಳ ಕಬ್ಬು ಆಗಿಲ್ಲ, ಅಲ್ಲೇ ಚೆಕ್ ಪೋಸ್ಟ್ ತಡೀತಾರೆ. ಅದಕ್ಕಪ್ಪ ನನ್ನ ಇಷ್ಟ ಬಂದಾಗ ಹೋಯ್ತೀನಿ, ಕಬ್ಬು ಕೊಡ್ತೀನಿ, ಅದು ನನ್ನ ನನ್ನ ಇಷ್ಟ. ಅದು W T O World Trade Organisation ಆದ್ಮೇಲೆ ನನ್ನ ಇಷ್ಟ ಬಂದ ಕಬ್ಬು ಕೊಡ್ಬೋದು, ತಮಿಳ್ನಾಡು ಕೊಡ್ತೀನಿ, ದುಡ್ಡು ಜಾಸ್ತಿ ಕೊಡ್ತಾರೆ. ಅದಕ್ಕೆ ತಡೆದಿವ್ರು ತಡೆದಿದ್ರು ಕಬ್ಬ ಅವರು ಬಂದಾರ. ಈಗ ನಾವೇ ಡಿ ಸಿಗೆ ಹೇಳಿ ಬಿಡಿಸ್ತೋ, ಬೆಂಗಳೂರಿಂದ ತಗೋಬರ್ತಾರೆ ಹಾಕಿಲ್ಲ ಅಂತ.
ನೋಡಿ ಅವ್ರ ಆರ್ಡರ್ಗಳು ಹೆಂಗ್ ಮಾಡ್ಕೊಬತ್ತಾರೆ. ಮುಂದೆ ನೀವು ಬಹಳಷ್ಟು ಕಷ್ಟ ಆಯ್ತದೆ ರೈತರು. ನಾವು ಕರ್ನಾಟಕ, ನಾವು ತಮಿಳ್ನಾಡು, ನಾವು ಆಂಧ್ರ, ನಾವು ಕೇರಳ ಅಂದ್ರೆ ಆಗಲ್ಲ. ಯಾವುದೇ ಒಂದ್ ರಾಜ್ಯ ಹೋರಾಟದಲ್ಲಿ ಇದ್ರೆ ನಡೆಯಲ್ಲ. ಇನ್ನೆಷ್ಟು ಕೆ ಪಿ ಟಿ ಸಿ ಅಲ್ಲಿ ಮೀಟರ್ ಹಾಕ್ತಾರೆ, ನೀರ್ಗಳು ಡ್ಯಾಮ್ಗಳನ್ನೇ ಒಬ್ಬೊಬ್ರು ಮಾರ್ಕತಾರೆ. ಎಲ್ಲ ವ್ಯವಸ್ಥೆಗಳು ಮುಂದ್ ಮುಂದೆ ಆಯ್ತಾ ಇದೆ. ಹಾಗಾಗಿ ನಾವು ರೈತರು ಎಲ್ರೂ ಕೈಗೆ ಬಾರ್ ಕೋಲ್ಗಳು, ಚೌಟಿಗಳು, ಪೊರಕೆಗಳು ಈ ರಾಜಕಾರಣಿಗಳಿಗೆ ತಕೊಳ್ಳದೆ ಹೋದ್ರೆ ಸಿಕ್ಕಾಪಟ್ಟೆ ದುಡ್ಡು ಮಾಡಿ ನಮ್ಮನ್ನ ಹಾಳು ಮಾಡ್ತಾರೆ. ಹಾಗಾಗಿ ಇವತ್ತು ಒಂದು ಉದಾಹರಣೆ ಟೋಲು, ನಾವು ಈಗ ಈಗ ಇಪ್ಪತ್ತು ರೂಪಾಯಿ ಕೊಡಕ್ಕಾಗಲ್ಲ. ಇಪ್ಪತ್ತು ರೂಪಾಯಿ ಅನ್ಬೋದು. ಎಷ್ಟ್ ಸತಿ ತಿರ್ಗಾಡಿವ್ ನಾವು ಅಲ್ವಾ ಸರ್? ಎಷ್ಟ್ ಸತಿ ತಿರ್ಗಾಡ್ರಿ ನೀವು ಈ ಕಡೆಗಿಂದ ಈ ಕಡೆಗ? ಹಾ ಅಲ್ಲ, ಟೋಲ್ ಕಟ್ಟೋರು ಎಷ್ಟಿಂದ ಎಷ್ಟು ತಿರ್ಗಾಡ್ರಿ ಅಂದ ಈ ಕಡೆಯಿಂದ ಈ ಕಡೆಗ? ಹಾ, ಐದ್ ಟೈಮು ನೂರು ರೂಪಾಯಿ ಹೊಂಟಾಯ್ತಾ? ತಿಂಗ್ಳಿಗೆ ಮೂರ್ ಸಾವಿರ ಹೋಯ್ತಾ? ವರ್ಷಕ್ಕೆ ಮೂವತ್ತಾರು ಸಾವಿರ ಹೋಯ್ತಾ ಒಬ್ಬನಿಗ? ಇಂಟು ಎಷ್ಟ್ ಜನ ಇದ್ರಿ ನೀವು? ಹಾ, ಹಾಗಾಗಿ ಈ ವ್ಯವಸ್ಥೆಗಳನ್ನ ಸರಿಪಡಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಏನು ಹೋರಾಟಗಳು ಮತ್ತೆ ಬೆಳೆ ಏನು ಬೆಳೆ ನಷ್ಟಗಳನ್ನ ಕೊಡಲ್ಲ. ಕಾಡು ಪ್ರಾಣಿಗಳು ತಿಂದ್ರೆ ತಿಂದ್ಕಳ್ಳಿ ಮೇಯ್ಕಳ್ಳಿ, ಅವು ನಮ್ಗೆ ಎಷ್ಟು ವೈಜ್ಞಾನಿಕವಾಗಿ ನಷ್ಟ ಅದ ಅಷ್ಟನ್ನ ದುಡ್ಡು ಕೊಟ್ರೆ ನಮ್ಗೂ ಓಕೆ. ಈಗ ನಲ್ವತ್ತು ಟನ್ ನಾವು ಮುಸ್ಕಿನ ಜೋಳ ನಲ್ವತ್ತು ಕ್ವಿಂಟಲ್ ಬೆಳಿತೀವಿ, ಅದ್ರ ಇಪ್ಪತ್ತು ಕ್ವಿಂಟಲ್ ತಿಂದ್ಕೊಂಡ್ರೆ ಇಪ್ಪತ್ತು ಕ್ವಿಂಟಲ್ ದುಡ್ಡು ಕೊಟ್ಬಿಡ್ಲಿ, ಕಬ್ಬು ತಿನ್ಕೊಂಡ್ರೆ ಕಬ್ಬು ತಿಂದು ದುಡ್ಡು ಕೊಟ್ಬಿಡ್ಲಿ. ನಾವ್ ಯಾರು ತಲೆ ಕೆಡ್ಸ್ಕೊಳ್ಳಲ್ಲ. ನೀವು ಹಂದಕ್ ಕೊಡಲ್ಲ, ನವಲು ಕೊಡಲ್ಲ, ಕಪಿಗಳಿಗೆ ಕೊಡಲ್ಲ ಅಂದ್ರೆ ನಾವು ಸುಮ್ನಾಗಲ್ಲ. ಮೊನ್ನೆ ಮೊನ್ನೆ ಮಿನಿಸ್ಟ್ರಿಗೆ ಹೇಳಿ ಗಲಾಟೆ ಮಾಡಿವಿ, ಮಿನಿಸ್ಟ್ರು ಒಪ್ಕೊಂಡ್ರೆ ಎಷ್ಟು ಆದ ನೋಡೋಣ. ಇವತ್ತು ಒಂದು ಹುಲಿ ಹೊಡೆದದೆ, ಹೀಗಾಗಿ ಯಾವ ತರ ಮಾಡ್ತಾರೆ ಅಂತ ನೋಡೋಣ. ಆ ಸರ್ ಫೋನ್ ಮಾಡಿ ಸರ್ ಈಗ. ಹಲೋ ಪೊಲೀಸ್ನವರು ಬಲ ಆಯ್ತಾ? ಅಲ್ಲ, ನಾವು ರೋಡ್ಗೆ ಹೋಗ್ತೀವಿ ಹಾಗಾದ್ರೆ.